Sri Vijaya TV 24 ಸುದ್ದಿವಾಹಿನಿಗೆ ದೂರವಾಣಿ ಕರೆ ಮಾಡಿದ ಕಾಂಗರೋ ಕೇರ್ ಆಸ್ಪತ್ರೆ ಸಿಬ್ಬಂದಿ. ವಾಹಿನಿಯ ಸಂಪಾದಕರಿಗೆ ಕರೆ ಮಾಡಿ ಬೆದರಿಕೆ ಹಾಕಿದ್ಯಾಕೆ ಮೈಸೂರಿನ ಕಾಂಗರೋ ಕೇರ್ ಆಸ್ಪತ್ರೆ ಮುಖ್ಯಸ್ಥ? ತಪ್ಪು ಮಾಡಿಯೂ ಬುದ್ಧಿ ಕಲಿಯದ ಕಾಂಗರೋ ಕೇರ್ ಆಸ್ಪತ್ರೆ ಪೋಷಕರ ನಂಬರ್ನಿಂದ ಕರೆ ಮಾಡಿ ಕಾನ್ಫರೆನ್ಸ್ನಲ್ಲಿ ಬೆದರಿಕೆ. ಮಾನನಷ್ಟ ಮೊಕದ್ದಮೆ ದಾಖಲಿಸುವುದಾಗಿ ಬೆದರಿಕೆ ಹಾಕಿದ್ದ ಕಾಂಗರೋ ಕೇರ್ ಸಿಬ್ಬಂದಿ ದರ್ಶನ್. ಮಗುವಿನ ಪೋಷಕರಿಗೂ ಮಾನನಷ್ಟ ಮೊಕದ್ದಮೆ ದಾಖಲಿಸುವುದಾಗಿ ಬೆದರಿಕೆ. ಹಿಂಬಾಗಿಲ ಪ್ರಯತ್ನ ನಡೆಸಿದ ದಗಲ್ಬಾಜಿ ಆಸ್ಪತ್ರೆ. ನೀವು ಸುದ್ದಿ ಮಾಡಿರುವುದಕ್ಕೆ ಮಾನನಷ್ಟ ಮೊಕದ್ದಮೆ ದಾಖಲಿಸುತ್ತೇನೆಂದು ಕರೆ ಮಾಡಿ ಬೆದರಿಕೆ ಹಾಕುವುದರ ಹಿಂದಿನ ರಹಸ್ಯವೇನು? ಮಗುವಿನ ಪೋಷಕರಿಗೆ ತಪ್ಪೊಪ್ಪಿಗೆ ಪತ್ರ ನೀಡಿಯೂ ನಿಲ್ಲದ ಒಣ ಪ್ರತಿಷ್ಠೆ. ಬೀಗ ಮುದ್ರೆ ಬೀಳುತ್ತಾ ಕಾಂಗರೋ ಕೇರ್ ಆಸ್ಪತ್ರೆಗೆ. ಕಾಂಗರೋ ಕೇರ್ ಆಸ್ಪತ್ರೆ ಸಿಬ್ಬಂದಿಯ ಬೆದರಿಕೆ ಆಡಿಯೋ ವಾಹಿನಿಗೆ ಲಭ್ಯ. ನೋಟಿಸ್ ಕೊಡೋ ಬದಲು ನೌಟಂಕಿ ಆಟವೇಕೆ? ಮೈಸೂರಿನ ಕಾಳಿದಾಸ ರಸ್ತೆಯಲ್ಲಿರುವ ಕಾಂಗರೋ ಕೇರ್ ಅವಾಂತರ ಸದ್ಯಕ್ಕೆ ಮುಗಿಯುವ ಲಕ್ಷಣಗಳು ಕಾಣ್ತಿಲ್ಲ. ಕಾಂಗರೋ ಕೇರ್ ವೈದ್ಯರ ನಿರ್ಲಕ್ಷ್ಯದಿಂದ 5 ವರ್ಷದ ಅವನಿ ಎಂಬ ಮಗು ಮಾನಸಿಕ ಮತ್ತು ದೈಹಿಕ ಹಿಂಸೆ ಅನುಭವಿಸಿದ್ರೆ ಮಗುವಿನ ತಂದೆ ತಾಯಿ ಅಕ್ಷರಶಃ ಕುಗ್ಗಿ ಹೋಗಿದ್ರು. ವಾರ ಕಳೆದ್ರೂ ಸೋಂಕು ಕಡಿಮೆ ಆಗ್ತಿಲ್ಲ ಎಂಬ ನೋವಿನಲ್ಲೇ ದಿನ ಕಳೆಯುತ್ತಿದ್ರು. ಇದು ಸುಳ್ಳು, ಮಗು ಆರೋಗ್ಯವಾಗಿದೆ ಎಂಬ ನಿಜ ಸಂಗತಿ ತಿಳಿದೊಡನೆ ಕಾಂಗರೋ ಕೇರ್ನವರ ಡ್ರಾಮಕ್ಕೆ ಮಾಧ್ಯಮದ ಮುಂದೆಯೇ ಕೆಂಡ ಕಾರಿದ್ದರು. ಅವೆಲ್ಲವನ್ನು ಶ್ರೀ ವಿಜಯ ಟಿವಿ 24 ವಾಹಿನಿ ಸುದ್ದಿ ಬಿತ್ತರಿಸಿತ್ತು. ಇದರಿಂದ ಆಕ್ರೋಶಗೊಂಡ ಕಾಂಗರೋ ಕೇರ್ ಸಿಬ್ಬಂದಿ ನೇರವಾಗಿ ಮಾತನಾಡುವ ಧೈರ್ಯವಿಲ್ಲದೆ ಮಗುವಿನ ಪೋಷಕರಿಂದ ವಾಹಿನಿಯ ಸಂಪಾದಕರಿಗೆ ಕರೆ ಮಾಡಿಸಿ ಬೆದರಿಕೆ ಹಾಕಿರುವ ಘಟನೆ ನಡೆದಿದೆ.
ಸುಂದರ್ ಕಾಂಗರೋ ಕೇರ್ ಮಾತಾಡಿ.
ಹಾಂ ಸರ್, ಹೇಳಿ.
ಸರ್ ನಮಸ್ತೆ.
ಸರ್ ನಮಸ್ತೆ ಸರ್, ಹೇಳಿ ಸರ್.
ಸರ್, ಮೊನ್ನೆ ಮಾತುಕತೆ ಆಗಿತ್ತು.
ಓಕೆ.
ಈ ಒಂದು ನೀವು ಅದನ್ನ ಪಬ್ಲಿಷ್ ಮಾಡಿದ್ದೀರಾ,
ಓಕೆ.
ಆಯ್ತಾ? That's okay. Because ಏನಂತಂದ್ರೆ ನಾನು ನಿಮ್ಗೆ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ ಏನಂದ್ರೆ, ನೀವು ಖಂಡಿತ ಪಬ್ಲಿಷ್ ಮಾಡಿದ್ದೀರಾ. I think ನಿಮ್ಮ ಹತ್ರನೂ ಟಿವಿ ಚಾನಲ್ ಇರಬೇಕು, ನಿಮ್ಮ ಹತ್ರ ಲೀಗಲ್ ಟೀಮ್ ಇರಬೇಕು ಅನ್ಕೋತೀನಿ ನಿಮ್ಗೆ.
ಹ್ಮ್.
ನೀವು ಪಬ್ಲಿಷ್ ಮಾಡೋಕ್ಕಿಂತ ಮುಂಚೆ ಒಂದು ಚೂರು ಅದ್ರ ಬಗ್ಗೆ ಸ್ಟಡಿ ಮಾಡ್ಬೇಕಾಗಿತ್ತು.
ಹ್ಮ್. ಹೇಳಿ ಸರ್.
ಸ್ಟಡಿ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ, ಈಗೇನ್ ನೀವು ಪೇಷಂಟ್ ಬಂದಿದಾರಲ್ಲ, ಇದು IP patient ಅಲ್ಲ, ಇದಕ್ಕೆ OP patient ಅಂತ ಕರೀತಾರೆ.
ಹ್ಮ್. ಹ್ಮ್ ಹ್ಮ್. ಹೌದು.
OPD patient ಅಂದ್ರೇನು?
ಅದೇ ಇನ್ಪೇಷಂಟ್.
ಅವರು ಬರೀ ಬಂದು ಇನ್ ಪೇಷಂಟ್ ಆಗಿಲ್ಲ ಇವರು.
ಹೌದು ಹೌದು ಹೌದು.
ಯಾವತ್ತು ನಿಮ್ಗೆ ಲೀಗಲಿ ಸ್ಟ್ರಾಂಗ್ ಆಗೋದು ಇನ್ ಪೇಷಂಟ್ ಇದ್ದು ಅವ್ರಿಗೇನೋ surgery or ICU, wrong medication, hospital ಏನಾದ್ರು ಪ್ರಾಬ್ಲಮ್ ಆದ್ರೆ ಇದು OPD patient.
hmm. ಹೌದು. ಹ್ಮ್.
ಈ ನಮ್ಮ ಹತ್ರ ಮಗು ಬರೋದಕ್ಕಿಂತ ಮುಂಚೆ it's already went to Apollo.
ಹ್ಮ್. Okay.
ಅಪೋಲೋ ಹತ್ರ ಹೋಗಿ ಸುಮಾರು ಕಡೆ ಹೋಗಿ ಅದಾದ್ಮೇಲೆ ನಮ್ಮ ಹತ್ರ ಬಂದಿರೋದು, ಡಯಾಗ್ನೈಸ್ ಆಗಿಲ್ಲ ಅಂತ.
ಓಕೆ.
ಆಯ್ತಾ?
ಹ್ಮ್.
ಸೊ ಇಲ್ಲಿ ಏನಾಗ್ತಿದೆ, ಇಲ್ಲಿ ಎರಡು ಸರಿ ಇವ್ರು ಏನು ಡಯಾಗ್ನೋಸ್ ಮಾಡಿದಾರಲ್ಲ, ಇದು ಕೊಟ್ಟಿರೋದು ಆಂಟಿಬಯೋಟಿಕ್.
ಹ್ಮ್. ಓಕೆ.
ಸೊ 5 ದಿನ IV ಕೊಟ್ಟಿದ್ದಾರೆ.
ಓಕೆ.
ನಾನು ಇದು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, now you are into trouble along with them.
ಹ್ಮ್. Okay. Hmm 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 hmm.
So 5 ದಿನ IV ಕೊಟ್ಟಿದ್ದಾರೆ, IV antibiotic ಕೊಟ್ಟಿದ್ದಾರೆ.
ಓಕೆ.
ಸೊ ಈ ಮಗುಗೆ ಏನಾದ್ರೂ ಆಗೋ ತರ ಇದ್ದಿದ್ರೆ, ನಮ್ಮ ಮೆಡಿಕೇಶನ್ ಇಂದ ಆಗೋ ತರ ಇದ್ದಿದ್ರೆ, ಮೆಡಿಕಲ್ ಟರ್ಮ್ಸ್ ಪ್ರಕಾರ 6 to 8 weeks ಅಲ್ಲಿ ಮಗು will be a severe problem ಆಗ್ತಿತ್ತು.
ಹ್ಮ್. ಹ್ಮ್. Okay. ಓಕೆ.
ಸೊ ರೈಟ್ now ಮಗು is healthy.
Okay.
So ನಾಳೆ ಬೆಳಗ್ಗೆ ಏನಾಗುತ್ತೆ, ನಮ್ ಲೀಗಲ್ ಟೀಮ್ ಏನಾಗುತ್ತೆ, ಇವಾಗ ನಿಮ್ಮ ಮೇಲೆ ಪ್ಲಸ್ ಅವ್ರ ಮೇಲೆ ಡಿಫಾಮೇಶನ್ ಕೇಸ್ ಫೈಲ್ ಮಾಡ್ತಿದೆ.
ಓಕೆ. ಖಂಡಿತ ಸರ್.
ಒಂದು ಅದ್ರ ಜೊತೆ ಏನ್ ಮಾಡ್ತಾರೆ,
Thank you, thank you. ದಯವಿಟ್ಟು ಅದನ್ನ, ಅಲ್ಲ ಅಲ್ಲ, ದಯವಿಟ್ಟು ಅದನ್ನ ಮಾಡಿ. ಅದಕ್ಕೆ ನಾನು ಇನ್ಪೇಷಂಟು ದಯವಿಟ್ಟು ಕೇಳಿಸ್ಕೊಳ್ಳಿ.
sir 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 ನನ್ನ ಮಾತು ನೀವು ಕೇಳಿ, ನನ್ನ ಮಾತು ಕೇಳಿ ನೀವು.
ಕೇಳಿಸ್ಕೊಳ್ಳಿ ಸರ್. ಇಲ್ಲ ಇಲ್ಲ ಇಲ್ಲ, ನೀವು ನನಗೆ ಕಾಲ್ ಮಾಡಿ, ಅಲ್ಲ ಅಲ್ಲ, ಕಾಲ್ ಮಾಡಿ ಮಾಡಿದಿರಲ್ವಾ, ನನಗೆ ನೋಟಿಸ್ ಬಂದಾಗ ನಂದು ಲೀಗಲ್ ಟೀಮ್ ಇದೆ ಅಲ್ವಾ ಸರ್, ನಾನು ಆನ್ಸರ್ ಮಾಡ್ತೀನಿ.
ನಾವು ಸರ್, ನಮ್ಮ ಪಬ್ಲಿಕ್ ಬಿಟ್ಟಿಲ್ಲ ನಾವು.
ನಂದು ಲೀಗಲ್ ಟೀಮ್ ಇದೆ ಅಲ್ವಾ, ಮಾಡಿ.
ಖಂಡಿತ ಮಾಡಿ ಸರ್, ಖಂಡಿತ ಮಾಡಿ.
Okay, thank you sir, thank you sir.
ನಾನು ಹೇಳ್ತಾ ಇದ್ದೀನಿ, ಅವ್ರಿಗೂ ಅದನ್ನೇ ಹೇಳ್ದೆ ಸರ್, ವಿಡಿಯೋ ಡಿಲೀಟ್ ಮಾಡಕ್ಕೆ ಹೇಳ್ಬೇಡಿ.
ತಮ್ಮದೇ ಮೊಬೈಲ್ನಿಂದ ಕರೆ ಮಾಡಲು ಧೈರ್ಯವಿಲ್ಲದ ಕಾಂಗರೋ ಕೇರ್ ಆಸ್ಪತ್ರೆಯ ದರ್ಶನ್ ಎಂಬುವವರು ಪೋಷಕರ ಮೊಬೈಲ್ನಿಂದ ಕರೆ ಮಾಡಿಸಿ ಕಾನ್ಫರೆನ್ಸ್ನಲ್ಲಿ Sri Vijaya TV 24 ವಾಹಿನಿಯ ಸಂಪಾದಕರಿಗೆ ಮಾನನಷ್ಟ ಮೊಕದ್ದಮೆ ದಾಖಲಿಸುತ್ತೇನೆ, ಮಗುವಿನ ಪೇರೆಂಟ್ಸ್ ಮೇಲೆಯೂ ದಾಖಲು ಮಾಡುವುದಾಗಿ ತಿಳಿಸಿದ್ದಾರೆ. ನೋಟಿಸ್ ಕಳುಹಿಸಬೇಕೇ ಹೊರತು ಕಾಲ್ ಮಾಡಿ ಹೆದರಿಸೋ ಪ್ರಯತ್ನ ಯಾಕೆ? ತಪ್ಪು ಮಾಡಿರೋ ನಿಮಗೆ ಮಾನಹಾನಿಯಾದ್ರೆ ಯಾವುದೇ ತಪ್ಪು ಮಾಡದೇ ಇರೋ ಪೋಷಕರು ಮತ್ತು ನಿಮ್ಮ ತಪ್ಪನ್ನು ಜನರಿಗೆ ಸುದ್ದಿ ಮೂಲಕ ಹೇಳಿದ ಮಾಧ್ಯಮಗಳಿಗೆ ಆಗಿರೋದೇನು? ದುಡ್ಡು ಮಾಡೋದಕ್ಕೆ ಅಂತಾನೆ ಉಟ್ಕೊಂಡಿರೋ ನಕಲಿ ಆಸ್ಪತ್ರೆಗಳು, 420 ಡಾಕ್ಟರ್ಗಳ ವಿರುದ್ಧ Sri Vijaya TV 24 ವಾಹಿನಿ ಹೋರಾಟ ನಿಲ್ಲದು.
ಇದು ನಂಬಿಕೆಯ ಪ್ರತಿಬಿಂಬ.